ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬುಧನ ಒಂದು ಕಾರಕತ್ವ ಆದರೂ ಏನಿರುತ್ತೆ? ಯಾಕೆಂದರೆ ಬುಧ ಮಿಥುನ ರಾಶಿಗೆ ವಿಶೇಷವಾಗಿ ಅಧಿಪತ್ಯವನ್ನು ಕೊಡ್ತಕ್ಕಂಥದ್ದು. ಅತಿಯಾದಂಥ ಬುದ್ಧಿವಂತಿಕೆ ಇವರಿಗೆ ಮುಳ್ಳಾಗ್ತದ. ಬುಧ ಭಾಳ ವಿಶೇಷವಾಗಿ ಇವರ ಜಾತಕಕ್ಕೆ, ಅಂದರೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಯಾವ ಒಂದು ಸ್ಥಾನಮಾನಗಳನ್ನು ಒದಗಿಸಿಕೊಡ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ತರ್ತದ, ಅಥವಾ ಏಳಿಗೆ ಅಂದರೆ ತನ್ನ ದುಡಿಮೆಯಲ್ಲಿ ಯಾವ ರೀತಿಯಾದಂಥ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ತಮ್ಮ ಬುದ್ಧಿಶಕ್ತಿಯನ್ನು ನಂಬಿ ಇವರು ಅವನ ಜೀವನವನ್ನು ನಡೆಸ್ತಾರ. ಕಂಪ್ಲೀಟ್ ಚಿತ್ರಣ ಬುಧನ ತತ್ವ ಮಿಥುನ ರಾಶಿ ಮಿಥುನ ಲಗ್ನದ ಮೇಲೆ. ಒಂದು ವಿಚಾರ ನಿಮಗೆ ತಿಳಿಸ್ಬಿಡ್ತೇನೆ. ಇದು ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಒಂದು ಬುಧನ ಒಂದು ಕಾರಕತ್ವ, ಅಂದರೆ ಯಾವ ಯಾವ ಸ್ಥಾನದಲ್ಲಿರ್ತದೆ ಅಂತಕ್ಕಂಥದ್ದನ್ನು ನೋಡ್ಕೋಬೇಕಾಗುತ್ತೆ. ಇದು ಮುಂದೆ ಹೀಗೆ ಬರ್ತದೆ, ಮುಂದೆ ಹಾಗೆ ಬರ್ತಕ್ಕಂಥದ್ದಿರುತ್ತೆ. ಈ ತಿಂಗಳ ಮಾಸ ಮತ್ತೊಂದು ಮಾಸ ಅಲ್ಲ, ತಿಳ್ಕೊಳ್ಳಿ ಸರಿಯಾಗಿ. ಇದು ನಿಮಗೆ ಹೆಲ್ಪ್ ಮಾಡಲಿಕ್ಕೋಸ್ಕರ ಜ್ಯೋತಿಷ್ಯದಲ್ಲಿ ಬುಧನ ಸ್ಥಾನ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಯಾವ ಗ್ರಹಗಳು ಪ್ರತಿಯೊಂದು ಮಾಡ್ತಾ ಬಂದಿದ್ದೇನೆ. ಇದು ಬುಧ ಯಾವ ರೀತಿಯಾದಂಥ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಣ, ಐಶ್ವರ್ಯ, ದುಡ್ಡು ಅಲ್ಲ, ನೆವರ್. ಯಾವ ಸ್ಥಾನದಲ್ಲಿ ಯಾವ ಫಲಗಳ ನಿರ್ಣಯವನ್ನು ಮಾಡಬಹುದು ಬುಧನಿಗೆ. ನಿಮಗೆ ಜ್ಯೋತಿಷ್ಯದ ಮೂಲಕ ಅಂದರೆ ನಿಮಗೆ ಕಂಪ್ಲೀಟಾಗಿ ನಿಮ್ಮ ಜಾತಕವನ್ನು ನೋಡಿದ್ರೆ ಬುಧ ಈ ಸ್ಥಾನದಲ್ಲಿದ್ದಾನೆ, ಓ ರೈಟ್, ಈ ರೀತಿಯಾದಂಥ ನ್ಯೂನತೆಗಳು ನಮ್ಮಲ್ಲಿದೆ, ಇವೆಲ್ಲ ತಿಳ್ಕೊಳ್ಳಿ. ಇದು ಮ್ಯಾಕ್ಸಿಮಮ್ ಇರುತ್ತೆ. ನನಗೆ ಹಲವಾರು ಕಾಮೆಂಟ್ ನಾನು ವೀಕ್ಷಣೆಯನ್ನು ಮಾಡ್ತಿದ್ದೇನೆ. ಖಂಡಿತ ಇದು ನಿಮಗೆ ಸರಿಯಾಗಿ ಅರ್ಥವಾಗಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ನಿಮ್ಮ ಜಾತಕವನ್ನು ಯಾವ ಸ್ಥಾನದಲ್ಲಿ ಬುಧ ಅಂತ ಗೊತ್ತಾದಾಗ, ಅಂದರೆ ಯಾವುದೇ ಯಾವುದು ಮಾಡಿದ್ದೇನೆ ಅದೆಲ್ಲ ನೋಡ್ಕೊಳ್ಳಿ. ಶುಕ್ರನ ಸ್ಥಾನ ಮಾಡಿದ್ದೇನೆ, ಶುಕ್ರ ಯಾವ ರೀತಿ ಇರುತ್ತೆ, ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗ್ತದೆ, ಹಾಗೆ ಬರುತ್ತೆ ಹೀಗೆ ಬರುತ್ತೆ ಅನ್ನೋದಲ್ಲ ವಿಚಾರ. ಸರಿಯಾದಂಥ ಕೇಳುಗರಾಗಿ ಮೊದಲು, ತದನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. Nothing to worry. ನೋಡೋಣ. ನೋಡಿ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಲಗ್ನದಲ್ಲೇ ಬುಧ ಇದ್ದಾಗ ಅಹಂ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿ, ತನ್ನ ಬುದ್ಧಿವಂತಿಕೆಯಿಂದಲೇ ನಾನು ಬದುಕ್ತೀನಿ ಅಂತಕ್ಕಂಥ ಶಕ್ತಿ ಜಾಸ್ತಿ ಇರುತ್ತೆ. ಇಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಂದ್ಬಿಡುತ್ತೆ ಇವ್ರಿಗೆ. ರಾಜಯೋಗ ಇರ್ತದೆ, ಎಕ್ಸಲೆಂಟ್ ಇರ್ತಕ್ಕಂಥದ್ದು. ಹುಟ್ಟತಕ್ಕಂಥ ಮಕ್ಕಳುಗಳು ಅದೃಷ್ಟಶಾಲಿಯಾಗಿ ಹುಡ್ತಾರೆ. ಆರೋಗ್ಯದಲ್ಲಿ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಬುಧನ ತತ್ವ ಮಿಥುನ ರಾಶಿ ಮಿಥುನ ಲಗ್ನದಲ್ಲೇ ಇದ್ದಾಗ. ಆದರೆ ಅಹಂ ಕಡಿಮೆ ಮಾಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. 1 or 2 more marriages ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ.
ಮಿಥುನ ರಾಶಿ ಮಿಥುನ ಲಗ್ನದಲ್ಲಿ ಬುಧ ಅಹಂ ಕಡಿಮೆ, ಭಾಳ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕವಾಗಿ ನಿಮಗೆ ಉತ್ತಮ ಬಾಂಧವ್ಯತೆಯನ್ನು ಕೊಡದಲೇ ಇರತಕ್ಕಂಥ ಅನಿವಾರ್ಯತೆ ತೋರಿಸ್ತದೆ. ಇಲ್ಲಿ ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ. ಆದರೆ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಬಂತ ಅದು ಉಪಶಮನ ಆಗ್ತಕ್ಕಂಥದ್ದು ನಿಮ್ಮ ಲಗ್ನದಲ್ಲಿ ಬುಧ ಇದ್ದಾಗ. ಅದೇ ಬುಧ ಎರಡರ ಸ್ಥಾನದಲ್ಲಿದ್ದಾಗ ಈ 1 ಮತ್ತು 4ರ ಅಧಿಪತಿಯಾಗಿರ್ತಕ್ಕಂಥ ಬುಧ ನಿಮಗೆ ವಿಶೇಷವಾಗಿ ಇವರನ್ನು ಮಾತಿನಿಂದ ಯಾರು ಸೋಲ್ಸೋಕ್ಕಾಗೋದೇ ಇಲ್ಲ. ಜೊತೆಗೆ ಮಾತೃ ಹೃದಯದ ಮಾತುಗಳಿರ್ತಕ್ಕಂಥದ್ದಿರುತ್ತೆ, ಕನ್ಸರ್ನ್ಡ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಏನೇ ಅಹಂ ಇದ್ದರೂ ಆ ಕರಗಿ ಮಾತಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ಮತ್ತು ತಾಯಿಯ ಆಸ್ತಿಯ ವಿಚಾರದಲ್ಲಿ ತಾಯಿಯ ಕಡೆಯಿಂದ ಬೆಂಬಲ ಸಿಗ್ತಕ್ಕಂಥ ಸಾಧ್ಯತೆಗಳು ಇವರ ಜಾತಕಕ್ಕೆ ತೋರಿಸ್ತದೆ. ಅದೇ ತೃತೀಯ ಸ್ಥಾನದಲ್ಲಿದ್ದಾನೆ ಬುಧ ಅಂದಾಗ ಮ್ಯಾಕ್ಸಿಮಮ್ ತನ್ನ ಸ್ವಪ್ರಯತ್ನ, ತನ್ನ ಬುದ್ಧಿಶಕ್ತಿ ಇವೆಲ್ಲವನ್ನು ಉಪಯೋಗಿಸಿ ಬದುಕ್ತಕ್ಕಂಥ ಶಕ್ತಿ ಇವರಲ್ಲಿ ಜಾಸ್ತಿ ಇರುತ್ತೆ. ನೆರೆಹೊರೆಯವರು ಅಥವಾ ಸ್ನೇಹಿತರು ತುಂಬ ಇವರನ್ನು ಹಚ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಇವರ ಒಂದು ಸ್ಥಿತಿಗಳನ್ನು ನೋಡಿದಾಗ ಆ ಸ್ನೇಹ ಸಂಬಂಧದಲ್ಲಿ ಕೆಲವೊಂದು ಸಾರಿ ಮನಸ್ತಾಪಗಳು ಬಿರುಕು ಬಿಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ತೃತೀಯ ಭಾವ ಭಾಳ ವಿಶೇಷವಾಗಿ ಇವರಿಗೆ ಸಹೋದರಿಯರು ಇವರಿಗನ್ನು ಸಪೋರ್ಟ್ ಮಾಡ್ತಕ್ಕಂಥ ಸನ್ನಿವೇಶ ತೃತೀಯ ಭಾವದಲ್ಲಿ ತೋರಿಸ್ತದೆ. ಭಾಳ ವಿಶೇಷವಾಗಿ ಒಂದು ನಾನಿಲ್ಲಿ ಹೈಲೈಟ್ ಮಾಡ್ತಕ್ಕಂಥದ್ದು, ಎಲ್ಲ ಜನಾಂಗದವರ ಹತ್ರ ಉತ್ತಮವಾಗಿರ್ತಕ್ಕಂಥ ಸಂವಹನ, ಅಂದರೆ ಮಾತು, ಸಂವಹನ, ರಿಲೇಷನ್ಶಿಪ್ ಇರ್ತಕ್ಕಂಥದ್ದು ಈ ಜಾತಕಕ್ಕೆ ತೋರಿಸ್ತದೆ. ಅದೇ ತೃತೀಯ ಭಾವ, ಅದೇ ಚತುರ್ಥ ಭಾವದಲ್ಲಿ ಬುಧನಿದ್ದಾನೆ. ಭಾಳ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜ್, ಉತ್ತಮವಾಗಿರ್ತಕ್ಕಂಥ ಅಕೌಂಟೆಂಟ್ ಕೂಡ ನೋಡ್ಬೋದು. ತನ್ನ ಮನೆಯ ವಿಚಾರದಲ್ಲಿ ಇವ್ರದೇ ಪ್ರಾಧಾನ್ಯತೆಯಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ನಾಲ್ಕರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸುಖ ಸ್ಥಾನ, ಮನೆಯನ್ನು ನಿರ್ಮಾಣ ಮಾಡಬೇಕು, ಇದೇ ರೀತಿಯಾಗಿರ್ತಕ್ಕಂಥ ಮನೆ ಇರಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತದೆ. ಅದೇ ಚತುರ್ಥ ಭಾವದಲ್ಲಿ ಕುಜ ಶತ್ರುಗಳಿದ್ದರೂ ಸಹಿತ, ಮನೆಯವರು ಶತ್ರುಗಳಾಗ್ಬೋದು, ಶತ್ರುಗಳಿದ್ದರೂ ಸಹಿತವಾಗಿ ಅದನ್ನು ಮೇಕ್ ಓವರ್ ಮಾಡಿ ಅದನ್ನು ಹೇಗೆ ಗೆಲ್ಲಬೇಕು ಅಂತಕ್ಕಂಥ ಒಂದು ಶಕ್ತಿ ಅವರಲ್ಲಿ ಕರಳ್ತ ಮ್ಯಾಕ್ಸಿಮಮ್ ಇರ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಬುದ್ಧಿವಂತರು ಕೂಡ. ಅದೇ ಪಂಚಮ ಸ್ಥಾನದಲ್ಲಿ ಬುಧನಿದ್ದಾನೆ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಎಂದಾಗ ಪಂಚಮ ಸ್ಥಾನ ಇವರಿಗೆ ಪ್ರೀತಿಯಲ್ಲಿ ಮೋಸ ಹೋಗಬಹುದು.
ಜೊತೆಗೆ ಹಲವಾರು ಸ್ನೇಹಿತರನ್ನು ಇರ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಇದ್ದಕ್ಕಿದ್ದಾಗೆ ತಮ್ಮ ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೊಳ್ಬೋದು. ಎಕ್ಸಲೆಂಟ್ ಬುದ್ಧಿ ಇದ್ದರೂ ಹಲವಾರು ಸ್ನೇಹಿತರೊಟ್ಟಿಗೆ ಇಂಟರಾಕ್ಷನ್ಸ್ ಇರ್ಬೋದು. ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಅತಿಯಾದಂಥ ಬುದ್ಧಿ ಇವರ ವಿನಾಶವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಜಲಸ್ ಬುದ್ಧಿ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ರಾಜತಾಂತ್ರಿಕವಾಗಿರ್ತಕ್ಕಂಥ ಗುಣ, ದುಸ್ವಭಾವವಾಗಿರ್ತಕ್ಕಂಥ ಬುದ್ಧಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಕೆಲವೊಮ್ಮೊಮ್ಮೆ ಮಕ್ಕಳು ಇವರನ್ನು ತುಂಬ ಚೆನ್ನಾಗಿ ಪ್ರೀತಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಇವರ ಬುದ್ಧಿಶಕ್ತಿಯಿಂದಲೇ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. ಅದೇ ಬುಧ ಆರರ ಸ್ಥಾನದಲ್ಲಿದ್ದಾನೆ ಅಂದಾಗ ಅತೀಂದ್ರಿಯವಾಗಿರ್ತಕ್ಕಂಥ ಶಕ್ತಿ ಇವರಲ್ಲಿರ್ತದೆ. ಮನೆಯ ವಿಚಾರದಲ್ಲಿ ತಾವು ಲೋನನ್ನು ಪಡೆದು ಕಟ್ತಕ್ಕಂಥ ಶಕ್ತಿ ಇವರಲ್ಲಿರ್ತದೆ. ಮೆಲಗಿ ಸಾಲಗಳು ಜಾಸ್ತಿ ಆಗ್ತಕ್ಕಂಥ ಅನಿವಾರ್ಯತೆಗಳು ಮನೆಯ ವಿಚಾರದಲ್ಲಿ ಜಾಸ್ತಿ ತೋರಿಸ್ತದೆ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ನಿಮ್ಮ ಆರರ ಸ್ಥಾನದಲ್ಲಿದ್ದಾನೆ ಎಂದಾಗ ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಜ್ಯೋತಿಷ್ಯದಲ್ಲಿ ಜ್ಞಾನವಂತರು ಕೂಡ ಆಗ್ತಕ್ಕಂಥದ್ದು ಈ ಒಂದು ವಿಚಾರದಲ್ಲಿ ನೋಡಕ್ಕಂತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗುಣ ಇವರಲ್ಲಿ ಅಥವಾ ಒಂದು ಯೋಗದ ಗುಣ, ಯೋಗ ಪರಿಣಿತಿ ಇರ್ತಕ್ಕಂಥದ್ದು, ಯೋಗ ಕಲಿಯಲು ಬಳಸ್ತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ತದೆ. ಅದೇ ಬುಧ ಸಪ್ತಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಇಲ್ಲಿ ವೈವಾಹಿಕ ಜೀವನ ಸ್ವಲ್ಪ ತೊಂದರೆ ಇರ್ತಕ್ಕಂಥದ್ದು ನೋಡಿದ್ವಿ. ಕೇಂದ್ರಾಧಿಪತಿ ದೋಷ ಅಂತ ಕೂಡ ನೋಡಿದ್ವಿ. ಸ್ವಲ್ಪ ಅಹಮ್ಮಿಂದ ತಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಸಪ್ತಮ ಸ್ಥಾನದಲ್ಲಿ ಇರ್ತದೆ. ಆದರೆ ನೋಡಿ, ಇನ್ನೊಂದು ಎರಡು ಮದುವೆಗಳು ಆಗ್ತಕ್ಕಂಥ ಸನ್ನಿವೇಶಗಳು ಇವರ ಜಾತಕಕ್ಕೆ ತೋರಿಸ್ತದೆ. ಉತ್ತಮವಾಗಿರ್ತಕ್ಕಂಥ ಬಿಸ್ನೆಸ್ ನಾಲೆಡ್ಜ್ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥ ಅನಿವಾರ್ಯತೆ ಇವರ ಜಾತಕಕ್ಕೆ ತೋರಿಸ್ತದೆ. ಜೊತೆಗೆ ಆಧ್ಯಾತ್ಮಿಕವಾಗಿ ಯಾರಾದರೂ ಇವರಿಗೆ ಹೇಳಲಿಕ್ಕೆ ಹೋದರೆ they not consider 100% ಒಪ್ಪೋದಿಲ್ಲ ಯಾರು ಹೇಳಿದ್ದನ್ನು. ವಯಸ್ಸಾದ ಮೇಲೆ ಅದನ್ನು ಇವರು ಪ್ರವೃತ್ತಿಯಾಗಿ ಬೆಳೆಸ್ಕೊಳ್ತಕ್ಕಂಥದ್ದು, ಅವಾಗ ಸರಿ ಇತ್ತಲ್ವಾ ಅಂತಕ್ಕಂಥ ಮನೋಭಾವ ಬರ್ತದೆ. ಇದೆ it's a fact 100% ಬುಧ ಸಪ್ತಮ ಸ್ಥಾನದಲ್ಲಿದ್ದಾಗ. ಅದೇ ಬುಧ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ 1 ಮತ್ತು 4ರ ಅಧಿಪತಿ 8ರ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಇವರಿಗೆ ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನ ಇರ್ತದೆ. ಭೂಮಿಯಿಂದ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ. ವ್ಯವಸಾಯದಲ್ಲಿ ಅತಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಚತುರ್ಥ ಭಾವದ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ವಿಶೇಷವಾಗಿ ಮನೆಯ ನಿರ್ಮಾಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಇಂಟೀರಿಯರ್ ಡೆಕೋರೇಷನ್ ಕೂಡ ಆಗಿರ್ತಕ್ಕಂಥದ್ದು ಇರುತ್ತೆ. ಸರ್ಕಾರಿ ಸೌಲಭ್ಯಗಳನ್ನು ತಮ್ಮ ಬುದ್ಧಿಶಕ್ತಿಯ ಜ್ಞಾನದಿಂದ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಲವಾರು ಸರ್ಕಾರಿ ಸಹಾಯಧನವನ್ನು ಪಡಿತಕ್ಕಂಥದ್ದು ಇವರ ಜಾತಕಕ್ಕೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಕೊಡ್ತಾನೆ. ಅದೇ ಬುಧ 9ರ ಸ್ಥಾನದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ತಂತ್ರಜ್ಞಾನ ಇರ್ತದೆ. ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಇವರಲ್ಲಿ ಜಾಸ್ತಿ ಬರ್ತದೆ. ಉತ್ತಮವಾಗಿರ್ತಕ್ಕಂಥ ಸಲಹೆಗಾರರು ಕೂಡ ನಾವು ನೋಡ್ಬೋದು, ಉತ್ತಮವಾಗಿರ್ತಕ್ಕಂಥ ಶಿಕ್ಷಕ ಅಂತ ಕೂಡ ನೋಡಿದ್ವಿ. ಒಳ್ಳೆ ನಾಲೆಡ್ಜ್ ಇರ್ತಕ್ಕಂಥ ಪರ್ಸನ್ 9ರ ಸ್ಥಾನದಲ್ಲಿ ಬುಧನಿದ್ದಾಗ. ಅದೇ ದಶಮ ಸ್ಥಾನದಲ್ಲಿ ಬುಧನಿದ್ದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಎದುರಿಸಿದಾದ ನಂತರ ಇವರಲ್ಲಿ ಜೀವನದಲ್ಲಿ ಅಭಿವೃದ್ಧಿ ಬರ್ತದೆ. ಕೆಲಸ ಸ್ವಲ್ಪ ಮಟ್ಟಿಗೆ ನಿಕೃಷ್ಟವಾಗಿರ್ತಕ್ಕಂಥದ್ದು ನೋಡಿದ್ವಿ. ಏನೇ ಕೆಲಸಗಳನ್ನು ಮಾಡಿದ್ರೂ ನಿಂದನೆಗಳು ಬರಬಹುದು ಅಥವಾ ಸಂಬಳ ಕಡಿಮೆ ಬರಬಹುದು. ಉತ್ಕೃಷ್ಟವಾಗಿರ್ತಕ್ಕಂಥ ಹುದ್ದೆಗಳನ್ನು ಏರ್ಲಿಕ್ಕೋಸ್ಕರ ಹಲವಾರು ಪ್ರಯತ್ನಗಳನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವರ ಜಾತಕದಲ್ಲಿ ತೋರಿಸ್ತದೆ. ಕೆಲವೊಮ್ಮೊಮ್ಮೆ ವಿದೇಶದಲ್ಲಿ ಏಳಿಗೆ ಜಾಸ್ತಿ ಸಿಗ್ತಕ್ಕಂಥ ಒಂದು ಸಮಯ ಇವರಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದಾಗುತ್ತೆ. ಅದೇ ಬುಧ 11ರ ಸ್ಥಾನದಲ್ಲಿದ್ದಾನೆ ಅಂದಾಗ ಮ್ಯಾಕ್ಸಿಮಮ್ ನೇರ ಮಾತು ನುಡಿಗಳು, ಸ್ನೇಹಿತರಾಗಿರ್ಬೋದು, ಕೌಟುಂಬಿಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಮ್ಯಾಕ್ಸಿಮಮ್ ನೇರವಾಗಿರ್ತಕ್ಕಂಥ ಮಾತು, ನೇರವಾಗಿರ್ತಕ್ಕಂಥ ಬುದ್ಧಿಶಕ್ತಿಗಳು ಇವರಲ್ಲಿ ತೋರಿಸ್ತದೆ. ಯಾರೇ ಸ್ನೇಹಿತರನ್ನು ಮಾಡ್ಕೋಬೇಕಾದ್ರೆ ಕುಟುಂಬದವರ ಸಲಹೆಗಳನ್ನು ತಗೊಂಡು ಯೋಚನೆಗಳನ್ನು ಮಾಡಿ ಮಾಡ್ಕೊಳ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. It's a fact, ನೋಡ್ಕೊಳ್ಳಿ ಬೇಕಾದರೆ 200% ಅಷ್ಟೇ ಸತ್ಯ. ಅದೇ ಬುಧ 12ರ ಸ್ಥಾನದಲ್ಲಿದ್ದಾನೆ ಅಂದಾಗ ನೋಡಿ, 12ರ ಸ್ಥಾನದಲ್ಲಿದ್ದಾಗ ಭಾಳ ವಿಶೇಷವಾಗಿ ಹೋಟೆಲ್ ವೃತ್ತಿಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಸ್ಪಿಟಲ್ ವೃತ್ತಿಗಳಲ್ಲಿ ಯಶಸ್ಸನ್ನು ಆಗಿರ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ವಿದೇಶದಲ್ಲಿ ವಿಶೇಷವಾಗಿ ಅವರು ಬಂಡವಾಳವನ್ನು ಹೂಡ್ತಕ್ಕಂಥದ್ದು, ಜೊತೆಗೆ ಅಲ್ಲಿಯ ವ್ಯಾಪಾರವನ್ನು ವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. 12ರ ಸ್ಥಾನ ಸ್ವಲ್ಪ ಮಾನಸಿಕವಾಗಿ ಅಶಾಂತತೆ ಕುಟುಂಬದಲ್ಲಿ ಎದುರಿಸ್ತಕ್ಕಂಥ ಸನ್ನಿವೇಶ ಇವರ ಜಾತಕಕ್ಕೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ತೋರಿಸ್ತದೆ. ಅತಿಯಾದಂಥ ನಿದ್ದೆ, ಆರೋಗ್ಯದಲ್ಲಿ ದೀರ್ಘವಾಗಿರ್ತಕ್ಕಂಥ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು 12ರ ಸ್ಥಾನದಲ್ಲಿ ಬರುತ್ತೆ. ಇಷ್ಟು ಬುಧನ ತತ್ವ ಈ ಒಂದು ಸ್ಥಾನಗಳಲ್ಲಿದ್ದಾಗ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ಸ್ನೇಹಿತರೆ, ಒಂದು ತಿಳ್ಕೊಳ್ಳಿ, ಮಿಥುನ ರಾಶಿ ಮಿಥುನ ಲಗ್ನದವರು ಸಾಧಾರಣವಾಗಿ ನಾವೇ ಬುದ್ಧಿವಂತರು, ನಾವೇ ಒಂದು ನಮ್ಮ ವಿಶೇಷವಾಗಿರ್ತಕ್ಕಂಥ ಬುದ್ಧಿ ಇದೆ ಅಂತಕ್ಕಂಥ ಒಂದು ಅಹಂ ಸ್ವಲ್ಪ ಕಡಿಮೆ ಮಾಡಕ್ಕಂಥ ಅನಿವಾರ್ಯತೆ ಇದೆ. ಬಟ್ ವಿಶೇಷವಾಗಿರ್ತಕ್ಕಂಥ ಟಾಕರ್ಸ್, ತುಂಬಾ ಬುದ್ಧಿ ಇರ್ತಕ್ಕಂಥದ್ದಿರುತ್ತೆ. ಏನೇ ಒಂದು ಸಮಸ್ಯೆಗಳ ಬಂದರೂ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಕೊಡ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಬಟ್ ಕೆಲವೊಮ್ಮೊಮ್ಮೆ ಇದೇ ನಿಮಗೆ ಮುಳ್ಳಾಗ್ತಕ್ಕಂಥದ್ದಿರುತ್ತೆ. ಸೊ ಸಾಧ್ಯವಾದಷ್ಟು ನೀವು ಯಾವುದೇ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ, ವಿಚಾರಗಳನ್ನು ವಿನಿಮಯ ಮಾಡ್ಕೋಬೇಕಾದ್ರೆ ಸಾಧ್ಯವಾದಷ್ಟು ಯೋಚನೆಗಳನ್ನು ಮಾಡಿ, ಸಲಹೆಗಳನ್ನು ತಗೊಳ್ಳಿ, ಶತ್ರುಗಳನ್ನು ಕಡಿಮೆ ಮಾಡಿಕೊಳ್ಳಿ. ಇದು ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಮೋಸ್ಟ್ ಪ್ರಾಬಬ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ನೋಡ್ಬೋದು. ಸಾಧ್ಯವಾದಷ್ಟು ಯಾರಿಗೆ ಈ ಒಂದು ಸಮಸ್ಯೆಗಳು ನ್ಯೂನ್ಯತೆಗಳಿದೆಯೋ, ವಿಶೇಷವಾಗಿ ಸುಮಂಗಳಿಯರಿಗೆ, ನಿತ್ಯ ಸುಮಂಗಳಿಯರಿಗೆ ಮಂಗಳ ದ್ರವ್ಯವನ್ನು ಕೊಡಿ. ಆಗಿಂದಾಗೆ ಹೆಸರು ಕಾಳನ್ನು ಪಾರಿವಾಳಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡಿ. ನಿಜವಾಗ್ಲೂ ಸಮಸ್ಯೆಗಳಿಂದ ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.